ಆಯ್ತಾ? ಎದ್ದು ಬರ್ತಾ ಬರೀ ಟೆಸ್ಟ್ ಅಷ್ಟೇ. ಒಂದ್ಸತಿ ನಂಗೆ ತೋರಿಸಿ ಹೇಗೆ ಬರುತ್ತೆ ಅಂತ ನಂಗೆ ಗೊತ್ತಾಗುತ್ತೆ. Check check, just checking. Hello everyone, my baby.
Hi, hello, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತು ಮಂಗಳವಾರ, ಮಂಗಳಗೌರಿ ಪೂಜೆ ಮಾಡ್ತಿದ್ದೀನಿ. ಸೊ ಇದು ಎರಡನೇ ಮಂಗಳವಾರ. ಮೊದಲನೇ ಮಂಗಳವಾರ ಮಂಗಳಗೌರಿ ಪೂಜೆನ ನಾನು ಶಿವಮೊಗ್ಗದಲ್ಲಿ ಮಾಡಿದ್ದೆ, ನಮ್ಮ ಅತ್ತೆ ಊರಲ್ಲಿ ಮಾಡಿದ್ದೆ. ಸೊ ಇವಾಗ ಈ ವಾರ ಮತ್ತು ನೆಕ್ಸ್ಟ್ ವೀಕ್ ಎರಡು ಮಂಗಳವಾರನೂ ಬ್ಯಾಂಗ್ಳೂರಲ್ಲಿ ಮಾಡ್ತಿದ್ದೀನಿ. ಸೊ I thought vlog ಮಾಡೋಣ ಅಂದ್ಬಿಟ್ಟು ಇವತ್ತೊಂದು ಸಣ್ಣ ವ್ಲಾಗ್ ಆಗಿರುತ್ತೆ ಇದು, ಮಂಗಳ ಗೌರಿ ಪೂಜೆ ವ್ಲಾಗ್. ಸೊ ಕೆಲವ್ರಿಗೆ ಮಂಗಳಗೌರಿ ಪೂಜೆ ಏನು, ಯಾವಾಗ ಮಾಡ್ತಾರೆ ಅಂತ ಗೊತ್ತಿರಲ್ಲ. ನನಗೆ ಮದುವೆಗೆ ಮುಂಚೆ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮಮ್ಮ ಸೈಡ್ ಯಾರೂ ಮಂಗಳಗೌರಿ ಪೂಜೆ ಮಾಡಿರೋದು ನಾನಷ್ಟು ನೋಡಿಲ್ಲ. ಆ್ಯಂಡ್ ಮದುವೆ ಆದಮೇಲೆ ಓಕೆ ಈ ಥರದೊಂದು ಪೂಜೆ ಇರುತ್ತೆ ಅಂತ ಗೊತ್ತಾಯಿತು. ಆ್ಯಂಡ್ ಪೂಜೆ ಮಾಡಿದಾಗ ಗೊತ್ತಾಯಿತು, ಮಂಗಳಗೌರಿ ಪೂಜೆ ಮಾಡೋದು ಗಂಡನ ಶ್ರೇಯಸ್ಗೋಸ್ಕರ, ಅವ್ರ ಆಯಸ್ಸು, ಆರೋಗ್ಯ, ಅವ್ರು ಏನೇನು ಅಂದ್ಕೊಂಡಿರ್ತಾರೋ ಎಲ್ಲ ನೆರವೇರಲಿ ಅಂದ್ಬಿಟ್ಟು ಈ ಮಂಗಳಗೌರಿ ಪೂಜೆನ ಶ್ರಾವಣ ಮಾಸದಲ್ಲಿ 4 ಅಥವಾ 5 ಎಷ್ಟು ಮಂಗಳವಾರ ಬರುತ್ತೋ ಅಷ್ಟು ಮಂಗಳವಾರನೂ ಮಾಡಬೇಕು. ಶಾರ್ಟಾಗಿ ಮಂಗಳಗೌರಿ ಪೂಜೆ ಹೇಗೆ ಏನು ಅಂತ ಹೇಳಬೇಕಂದ್ರೆ, ಪುಸ್ತಕದಲ್ಲಿರೋ ಪ್ರಕಾರ ದ್ವಾಪರ ಯುಗದಲ್ಲಿ ದ್ರೌಪದಿ ಕೂಡ ಮಂಗಳಗೌರಿ ಪೂಜೆ ಮಾಡಿದರು. ಆ್ಯಂಡ್ ದ್ರೌಪದಿಗೆ ಮಂಗಳಗೌರಿ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಪಾಂಡವರಿಗೆ ಅಂತ ಹೇಳಿದ್ದು ಶ್ರೀಕೃಷ್ಣ. ಸೊ ಆಗಿನ ಕಾಲದಿಂದನೂ ಕೆಲವರು ಮಂಗಳಗೌರಿ ಪೂಜಾ ವ್ರತನ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಬೆಳಗ್ಗೆನೇ ಎದ್ದು ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು, ಆ್ಯಂಡ್ ಅಫ್ಕೋರ್ಸ್ ನನ್ನ ಹಸ್ಬೆಂಡೇ ಮಾಪಿಂಗ್ ಎಲ್ಲ ಹೆಲ್ಪ್ ಮಾಡಿದರು. ಸೊ ಆ್ಯಂಡ್ ನಾನು ಪೂಜೆಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಪೂಜೆ ಮಾಡಿದೆ. ಅದೆಲ್ಲ ಹೇಗಾಯಿತು ಅಂತ ಹೋಗಿ ನೋಡ್ಕೊಂಡು ಬನ್ನಿ.
ಹಿಂದಿನ ದಿನ ರಾತ್ರಿಯೇ ನಾನು ದೀಪಕ್ಕೆ ಎಲ್ಲ ಎಣ್ಣೆ ಇಟ್ಬಿಟ್ಟು ಏನೇನು ಐಟಮ್ಸ್ ಬೇಕೋ ಎಲ್ಲ ಟಿಪಾಯ್ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ಮಾರನೇ ದಿವಸ ಎದ್ದಾದಮೇಲೆ ಎಲ್ಲ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಯಿತು. ಫಸ್ಟಿಗೆ ನಾನು ಕಂಕಣಗಳನ್ನ ಪ್ರಿಪೇರ್ ಮಾಡಿಕೊಂಡೆ. ಆಮೇಲೆ ಕಲಶಕ್ಕೆಲ್ಲ ಎಣ್ಣೆ ಹಾಕಿ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ತೋರಿಸೋದು ಅರ್ಶಿಣದಲ್ಲಿ ಮಾಡುವಂಥ ಗೌರಿ. ಸೊ ಇಡೀ ಮಂಗಳಗೌರಿ ಪೂಜೆಲಿ ಇದು ಮೇಯ್ನ್ ಗೌರಿ ಆಗಿರುತ್ತೆ. ಇದರಲ್ಲಿ ನಾವು ಹೆಚ್ಚು ಕಮ್ಮಿ ಮಿಸ್ ಮಾಡೋ ಹಾಗೆ ಇಲ್ಲ. ಇದು ಮ್ಯಾಂಡೇಟ್ರಿ ಮಾಡಿ ಕಲಶದ ಮುಂದೆ ಇಡಲೇಬೇಕು, ಗೌರಿ ಮುಂದೆ. ಸೊ ಇದು ಅರ್ಶಿಣದ ಗೌರಿ ಅಂತ ಕರೀತಾರೆ. ಇದು ಮೇಯ್ನ್ ಗೌರಿ ಆಗಿರುತ್ತೆ.
ಇಲ್ಲಿ ಎಲ್ಲದನ್ನು ಇಟ್ಟಾದಮೇಲೆ ನಾನು ಕಂಕಣ ಕಟ್ಟಿಸ್ಕೊಂಡೆ, ಹಾಗೆ ಗಣಿಯವ್ರಿಗೂ ಕೂಡ ಕಂಕಣ ಕಟ್ಟಿದೆ. ನೆಕ್ಸ್ಟು ನಾವಿಲ್ಲಿ ಮಂಗಳಗೌರಿ ಕತೆನ ಹೇಳಬೇಕಾಗತ್ತೆ. ಒಂದು ಮಂಗಳಗೌರಿ ಪುಸ್ತಕ ಸಿಗುತ್ತೆ, ಆ ಪುಸ್ತಕದಲ್ಲಿರೋ ಕತೆನ ನಾವು ಹೇಳಲೇಬೇಕು. ಆ್ಯಂಡ್ ಅದು ಅದ್ಭುತವಾಗಿರೋ ಕತೆ. ಸಾಧ್ಯವಾದರೆ ನಾನು ಮುಂದಿನ ವ್ಲಾಗಲ್ಲಿ ಆ ಕತೆನ ನರೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಇದೆ. ಪೂರ್ವಕಾಲದಲ್ಲಿ ಸ್ತ್ರೀಯರು ಆ ವ್ರತವನ್ನು ಆಚರಿಸಿ ತಮ್ಮ ಇಚ್ಛೆಯನ್ನು ಪೂರ್ಣ ಮಾಡಿಕೊಂಡರು. ಆ ವ್ರತವು ಯಾವುದೆಂದರೆ ಶ್ರೀ ಮಂಗಳಗೌರಿ ವ್ರತ. ಹೀಗೆ ಹೇಳಿದ್ದನ್ನು ಕೇಳಿ ಸಂತುಷ್ಟ.
ಕತೆ ಮುಗಿಸಾದ್ಮೇಲೆ 108 ಮಂಗಳಗೌರಿ ಮಂತ್ರಗಳಿರುತ್ತೆ. ಅದನ್ನು 108 ಅಕ್ಷತೆ ಹಾಕ್ಬಿಟ್ಟು ಈ ಮಂತ್ರ ಹೇಳಬೇಕಾಗತ್ತೆ.
ನಮಃ, ಓಂ ದೋಷವರ್ಜಿತಾಯ ನಮಃ, ಓಂ ಸರ್ವಜ್ಞಾಯ ನಮಃ, ಓಂ ಸಾಂದ್ರ ಕರುಣಾಯ ನಮಃ, ಓಂ
ಕತೆ ಎಲ್ಲ ಓದಿ ಮಂತ್ರ ಹೇಳಾದಮೇಲೆ ಇದೊಂದು ಪ್ರೊಸೀಜರ್ ಇರುತ್ತೆ. ಕಾಡಿಗೆನ ನಾವು ಫಾರ್ಮ್ ಮಾಡಬೇಕಾಗತ್ತೆ. ಹೇಗೆ ಅಂದರೆ ಸ್ಪೂನಲ್ಲಿ ತುಪ್ಪ ಇಟ್ಕೊಂಡು ತುಪ್ಪದ ದೀಪಕ್ಕೆ ಸ್ಪೂನ್ನ ರಿವರ್ಸ್ ಉಲ್ಟಾ ಇಟ್ಬಿಟ್ಟು ಅದು ನಾವು ದೇವ್ರ ಮುಖನ ನೋಡ್ತಾ ಇರಬೇಕು. ಆ್ಯಂಡ್ ಸ್ಪೂನ್ನ ತುಪ್ಪದ ಹತ್ರ, ತುಪ್ಪದ ದೀಪ ಹತ್ರನೇ ಇಡಬೇಕು. ಅದು ಕಾಡಿಗೆ ಆಗಿ ಫಾರ್ಮ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನಾವು ದೇವ್ರನ್ನ ನೋಡ್ತಾ ಇರಬೇಕು. ಆ ಕಾಡಿಗೆನ ಮೊದಲು ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನಾವು ಇಟ್ಕೋಬೇಕಾಗತ್ತೆ. ನಾವು ಯಾರ್ಯಾರನ್ನ ಕುಂಕುಮಕ್ಕೆ ಕರೆದಿರ್ತೀವೋ ಅವ್ರಿಗೂ ಈ ಕಾಡಿಗೆ ಇಡಬೇಕು.
ನಮ್ಮ ಅತ್ತೆ ಮಾವ ಬಂದ್ರು. ಹೇಗೆ ಕೂರ್ಸಿದ್ದೀನತ್ತೆ?
ಚೆನ್ನಾಗಿದೆ ಕಣೆ ಸ್ವಾತಿ, ಚೆನ್ನಾಗಿ ಕೂರ್ಸಿದ್ಯಾ, ಚೆನ್ನಾಗಿ ಮಾಡಿದ್ಯಾ.
ಇಬ್ರು ಬೆಳಗ್ರಿ.
ಒಳ್ಳೇದಾಗಲಿ.
ಫೈನಲಿ ಪೂಜೆ ಎಲ್ಲ ಮುಗಿಸಿ ಅಮ್ಮ ಅಪ್ಪ ಬಂದಿದ್ರು, ತಿಂಡಿ ಕೊಟ್ಬಿಟ್ಟು ಹೋದ್ರು. ಬಟ್ ಕುಂಕುಮಕ್ಕೆ ಸಂಜೆ ಬರ್ತಾರಂತೆ, ಸೊ ಅವನ್ನ ಕ್ಯಾಪ್ಚರ್ ಮಾಡಿಲ್ಲ. ಹರ್ಷ ಕುಂಕುಮಕ್ಕೆ ಬಂದಿದ್ಲು, ಹರ್ಷನೂ ಕ್ಯಾಪ್ಚರ್ ಮಾಡೋದು ಮರ್ತೋಯ್ತು. ನಾನು ಸ್ವಲ್ಪ ಹರಿಬರಿಯಲ್ಲಿ ಇದ್ದೆ. ಆ್ಯಂಡ್ ನಮ್ಮ ಅತ್ತೆ ಮಾವ ಬಂದಿದ್ರು, ಅವ್ರನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗೆಲ್ಲ ಮುಗಿಸಿ ತಿಂಡಿ ತಿಂತಾ ಇದ್ದೀನಿ. ತಿಂಡಿ ನಮ್ಮ ಅಮ್ಮ ಮನೆಯಿಂದ ಪಾರ್ಸೆಲ್ ಬಂತು ನನಗೆ. ಬಿಸಿಬೇಳೆಬಾತ್ ಮಾಡಿದ್ದಾರೆ, ಬಿಸಿ ಬಿಸಿ ಇದೆ, ಹೊಟ್ಟೆ ತುಂಬ ಹಸಿತಾ ಇದೆ.
ಊಟ ಮಾಡಿ ನಾನು ಲಾಗಿನ್ ಆಗಿದ್ದೀನಿ, ಕೆಲಸ ಮಾಡಬೇಕು, ತುಂಬ ಕೆಲಸ ಇದೆ. ಕೆಲಸ ಎಲ್ಲ ಮಾಡಿ ಸಂಜೆ ಮತ್ತೆ ಕುಂಕುಮ ಕರೆದಿದ್ದೀನಿ ಒಂದಿಬ್ಬರನ್ನ, ಅಮ್ಮ ಕೂಡ ಬರ್ತಾರೆ. ಸೊ ಅವಾಗ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಸಿ you.
ಬೆಳಗ್ಗೆಯಿಂದ ಇಷ್ಟ ಆಗಿತ್ತು ನನ್ನ ರೊಟೀನ್. ಪೂಜೆ ಮಾಡಿದೆ, ಕೆಲಸ ಮಾಡಿದೆ. ಇವಾಗ ಸಂಜೆ 6 ಗಂಟೆ ಆಗಿದೆ. 6 ಗಂಟೆ ಸಂಜೆ ಪೂಜೆ ಮುಗಿಸಿ ಕೂತ್ಕೊಂಡಿದ್ದೀನಿ. ನಮ್ಮಮ್ಮ ಬರೋರಿದ್ದಾರೆ, ನಮ್ಮ ಪರಿಚಯದವ್ರ ಆಂಟಿ ಇದ್ದಾರೆ, ಆ್ಯಂಡ್ ಸ್ವಾತಿ ಅನ್ನೋರು ಬರೋರಿದ್ದಾರೆ, ನನ್ನ ಕಸಿನ್ ಚಿಟ್ಟು ಬರೋಳಿದ್ದಾಳೆ. ನೀವು ನೋಡಿದಾಗೆ ಹರ್ಷ ಎಲ್ಲ ಬೆಳಗ್ಗೆ ಬಂದು ಹೋಗ್ಬಿಟ್ರು. ಸೊ ಅವ್ರನ್ನ ಅನ್ಫಾರ್ಚುನೇಟ್ಲಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದ್ದೆ ವ್ಲಾಗ್ ಮಾಡ್ತಿದ್ದೀನಿ ಅಂತ. ಸೊ ಇವಾಗ ನಾನು ಮತ್ತೆ ಚಿಟ್ಟು ಮನೆಗೆ ಹೋಗ್ತೀನಿ. ಅವಳು ಕೂಡ ಮಂಗಳಗೌರಿ ಕೂರಿಸಿದ್ದಾಳೆ, ಹೇಗಿರುತ್ತೆ ಏನು ಅಂತ ತೋರಿಸ್ತೆ. ಅವಳು ಮದುವೆ ಆಗಿ ಮೊದಲನೇ ವರ್ಷದ ಮಂಗಳಗೌರಿ ಆ್ಯಂಡ್ ನನಗೆ ಇದು ಎರಡನೇ ವರ್ಷದ ಮಂಗಳಗೌರಿ. ಸೊ ನೀವು ನೋಡ್ಬೋದು, ನಾನೇನು ಅಷ್ಟು ಪೂಜೆ ಪುನಸ್ಕಾರ ಮುಂಚೆಯಿಂದ ಮಾಡೇ ಇಲ್ಲ ಅಂತ ಅನ್ಕೋಬೋದು ನೀವು. ಸೊ ಮದುವೆ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೀನಿ ನಮ್ಮ ಯಜಮಾನ್ರಿಗೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಮಾಡ್ತೀನಿ. ಸೊ ಮಾಡ್ತಿದ್ದೀನಿ. ಚೆನ್ನಾಗಿ ಅನಿಸುತ್ತೆ ಪೂಜೆ ಗೀಜೆ ಎಲ್ಲ ಮಾಡೋದಕ್ಕೆ. ಬಟ್ ನಾನು ಮುಂಚೆಯಿಂದನೂ ಅಷ್ಟು ಪೂಜೆ ಎಲ್ಲ ಡೆಡಿಕೇಟೆಡ್ ಆಗಿ ಮಾಡ್ಕೊಂಡು ಬಂದಿರೋದು ಸ್ವಲ್ಪ ಕಮ್ಮಿನೇ. ಅಮ್ಮ ಮಾಡ್ತಾಯಿದ್ರು ಮನೇಲಿ, ಗೌರಿ ಗಣೇಶ ಹಬ್ಬ ಟೈಮಲ್ಲಿ ಗೌರಿ ಕೂರಿಸ್ತಿದ್ರು. ಆವಾಗ ನಾನು ಬರೀ ಪ್ರಸಾದ ತಿನ್ಕೊಂಡು ಒಬ್ಬಟ್ಟು ತಿನ್ಕೊಂಡು <clears throat> ಇದ್ದೆ ಅಷ್ಟೇ. ಬಟ್ ಮದುವೆ ಆದಮೇಲೆ life changes and it's a beautiful change and I am enjoying this change. ಯಾರ್ಯಾರು ಮಂಗಳಗೌರಿ ನೀವು ಮಾಡ್ತೀರಾ ಅಂತ ತಿಳಿಸಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಬೆಳಗ್ಗೆಯಿಂದ ನಾನು ಮಾಡಿರೋದು ನೋಡಿರ್ತೀರ, ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಇತ್ತು ಅಲ್ಲಿ ಇಲ್ಲಿ ಇತ್ತು ಅಂದರೆ ಕಾಮೆಂಟ್ಸಲ್ಲಿ ಹೇಳಿ. ಓ, ನಾನು ಪಾಸಿಟಿವ್ ಆಗೇ ತಗೋತೀನಿ. ಅಫ್ಕೋರ್ಸ್ ನಾನು ಮಿಸ್ಟೇಕ್ ಮಾಡಿರ್ತೀನಿ ಅಂತ ನನಗೆ ಅನಿಸ್ತಿದೆ, ಯಾಕಂದರೆ ಇದೆಲ್ಲ ಅಷ್ಟು ಅಭ್ಯಾಸ ಇಲ್ವಲ್ಲ ಅದರಿಂದ. ಸೊ ಎನಿವೆ, ಬನ್ನಿ ಹೋಗೋಣ. ಹಾಯ್ ಅಕ್ಕ.
Hi guys, welcome back to Swathi's YouTube channel.
ನಾನ್ ಅದಕ್ಕೆ ಕುಂಕುಮ ಕರೆಯಕ್ಕೆ ಅಂತ ಫೋನ್ ಮಾಡಿದೆ. ಸ್ವಾತಿ ಸೀರೆ ಗೀರೆ ನೋಡ್ಕೊಂಡ್ಬಿಟ್ಟಿದೆ.
ಇದು ಆನ್ಲೈನ್ ಕುಂಕುಮ ನೋಡಿ ಫ್ರೆಂಡ್ಸ್.
ನೋಡಿ, ವಿಡಿಯೋ ಕಾಲಲ್ಲಿ ಶ್ರುತಿ ಅಕ್ಕ ಕುಂಕುಮ ಕರೀತೀರ.
ನಾನಿವಾಗ ಶೋಭಂಟಿ ಫೋನ್ ಮಾಡಿದ್ದೆ, ಅಂದ್ರು ನಿಮ್ಮ ಮನೆ ಕುಂಕುಮ ಕರೆಯೋಣ ಅಂತ. ಅದಕ್ಕೆ ನಮ್ಮನೆ ಕುಂಕುಮ ಕರೆಯಕ್ಕೆ ನೋಡ, ನಮ್ಮನೆ ದೇವ್ರ ಮನೆ ಕಾಣುತ್ತೆ.
ತೋರಿಸಿ ತೋರಿಸಿ, ನಿಮ್ಮ ಮಂಗಳ ಗೌರಿನೂ ನಮ್ಮ ವ್ಲಾಗಲ್ಲಿ ತೋರಿಸ್ತೀವಿ. ಚೆನ್ನಾಗಿ ಕೊಡ್ಸಿದ್ರ.
ಓ, ಬ್ಲಾಗ್ ಬೇರೆ ಮಾಡ್ತಿದ್ಯಾ?
ಹಾ, ಇವತ್ತು.
ಕುಂಕುಮ ಕರೆಯೋಣ ಅಂತ ಫೋನ್ ಮಾಡಿದೆ ನೋಡು.
ಹಾ,
Oh, I have small thali for the
okay.
ಹೌದಾ? ಆಕ್ಚುಲಿ ಆಂಟಿ ನಾನು ಇಟ್ಟೆ, ಆಂಟಿಗೆ ತಗೊಳ್ಳಿ ಅಂತ.
ಅಯ್ಯೋ, ನಾನು ನೋಡ್ಕೊಂಡಲ್ಲ
ಅದ್ರಲ್ಲಿ ಆ ಕಡೆ ಇರು. ಕುಂಕುಮ ಕೊಡುವಾಗಲೂ ಇವರಿಬ್ರು ಗ್ಯಾಪಲ್ಲಿ ಗಾಜು.
ಅಲ್ವಾ? ಓಕೆ, ಇದಾದ್ಮೇಲೆ ಕಾಡಿಗೆ ಇಡಬೇಕು. ಸೊ ಕಾಡಿಗೆ ಮೇನು, ಕಾಡಿಗೆ ಕಣ.
ಕಾಡಿಗೆ ಎಲ್ಲ ಕಾಡಿಗೆನಾ?
ಸೊ ನಾನು ಆಗಲೇ ವಿಡಿಯೋಲಿ ಕ್ಯಾಪ್ಚರ್ ಮಾಡಿದ್ನಲ್ಲ, ದೇವ್ರ ಮುಖ ನೋಡ್ತಾ ನಾವು ಈ ಕಾಡಿಗೆನ ಮಾಡ್ಕೊಂಡಿರ್ತೀವಿ. ಸೊ ಕುಂಕುಮಕ್ಕೆ ಯಾರ್ಯಾರನ್ನ ಕರಿತೀವೋ ಅವ್ರಿಗೆಲ್ಲ ಕಾಡಿಗೆ ಇಡಬೇಕು.
Yes ma'am.
ನಂಗೆ ನೀನು ಹೇಳಿದ್ ನೆನಪಿತ್ತು, ನಾನು ಬೆಳಗ್ಗೆ ಮಾಡಿದೆ.
ಮಾಡ್ದಾ? ಹ್ಞೂ, ಬುಕ್ ಎಲ್ಲ ಹೋದಾದ್ಮೇಲೆ ಹಾಂ.
ಸುಜಾತ ಆಂಟಿನೂ ಫೋನಲ್ಲಿ ಹೇಳಿದ್ರ.
ಹಾಂ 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 ಎಸ್. ಸೊ ಕಾಡಿಗೆ ಮಾಡಿ ಫಸ್ಟ್ ದೇವ್ರಿಗಿಟ್ಟು ಆಮೇಲೆ ನಾವೆಲ್ಲ ಇಟ್ಕೊಬೇಕು. ನಮ್ಮ ಮನೆಯವ್ರಿಗೂ ಇಟ್ಟಿದ್ದೆ, ಮುಖ ತೊಳ್ಕೊಂಡು ಹಚ್ಕೊಂಡ್ಬಿಟ್ಟೆ.
ಅವ್ನು ಎಲ್ಲಿ ಹೋದ್ನಕ್ಕ?
ಹ್ಞೂ.
ಕೇಳಲೇ ಇಲ್ಲ ಫೋನ್ ಮಾಡ್ಬೇಕಾದ್ರೆ.
ಮಧ್ಯಾಹ್ನ ನಾನು ಅಲ್ಲಿ ಹೀಗೆ ಎಣ್ಣೆ ಕಮ್ಮಿ ಆಗಿ ಕಮ್ಮಿ ಆಗಿ ಫುಲ್ ಅದು ಬತ್ತಿ ಫುಲ್ ಕಮ್ಮಿ ಆಗಿಬಿಟ್ಟಿತ್ತಾ, ಹೋಗೇ ಬಿಟ್ಟಿತ್ತು, ಚೂರೇ ಚೂರು ಕೆಂಪು ಕಲರ್ ಇತ್ತು.
ಅವ್ನ ಗಾಡಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ ಅಂತ ಅಲ್ಲಿ ಸೆಲ್ಫ್ ಸ್ಟಾರ್ಟ್ ಮಾಡ್ತಿದ್ದ. 5 ನಿಮಿಷ ಕಾದ್ವಿ, ಅಥವಾ ನಾನು
ನಾನು ಹಿಂಗೆ ಎಣ್ಣೆ ಹಾಕಿ ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟ್ರಲ್ಲಿ ದೀಪ ಉರಿತಾ ಇತ್ತು.
ಇಲ್ಲ ಇಲ್ಲ, ನಾನು ಏನಾಯ್ತು ಅಂತ ಫೋನ್ ಮಾಡ್ತೀನಿ.
ನಾನು ಮಂಗಳಗೌರಿ ಹ್ಞೂ ಅಲ್ಲಿ ಈ ಕಡೆ ತಿರುಗಿಸಿ ದೇವ್ರ ಹಂಗೆ ದೀಪ ಹಚ್ಬಿಟ್ಟು.
ಬಾಯ್ ಮಾಡಿ ಅಕ್ಕ ನಂಗೆ.
ಹಾಂ, ಬಾಯ್ ಬಾಯ್ ಬಾಯ್. ಕುಂಕುಮ ತಗೋ. ಹೆಂಗೆ ಕೂರ್ಸಿದ್ದೇನಮ್ಮ?
ಚೆನ್ನಾಗಿದೆ ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ ಕಣೆ.
ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ.
ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ರಿ.
Okay, done. ಕಂಕಣ ಕಟ್ತೀನಿ.
ಈ ವರ್ಷ ಮಂಗಳಗೌರಿ.
ಹಾಂ.
ಪವಿತ್ರ ಮನೆಗೆ ಬಂದ್ರ? ಹಾ, ಗಾಡೀಲಿ ಬರ್ರಿ, 5 ನಿಮಿಷ ಬಂದು ಹೋಗಂತ್ರಿ, ಬರ್ರಿ.
ನಾವಿವಾಗ ಚಿಟ್ಟು ಮನೆಗೆ ಬಂದ್ವಿ ಕುಂಕುಮಕ್ಕೆ.
Hi guys, welcome back.
S.
ಹೋದ ವಾರ ಅಲ್ಲಿ ಊರಿನ ಮನೇಲಿ ಮಾಡಿದೆ, ಈ ವಾರ ಅಮ್ಮ ಮನೇಲಿ.
ಹಾಂ. ಎಸ್. ಯಾ, ಇವಳು ಸೇಮ್ ನಂತರ 2 ವಾರ ಬ್ಯಾಂಗ್ಳೂರಲ್ಲಿ, ಫಸ್ಟ್ ಆ್ಯಂಡ್ ಲಾಸ್ಟ್ ವೀಕು ಊರಲ್ಲಿ, ಚನ್ನಗಿರಿಯಲ್ಲಿ ಇವ್ರೂರು. ಬಂದಿದ್ದಾಳೆ. ಅಲ್ಲಿ ನಮ್ಮ ಮಾವ ಪಾಪು ಎತ್ಕೊಂಡು ಕುತ್ಕೊಂಡಿದ್ದಾರೆ.
ಪಾಪುನ ರಿವೀಲ್ ಮಾಡಲ್ಲ.
ಪಾಪು ಎಷ್ಟು ತಿಂಗಳು ಇವಾಗ? 2 ಮಂತ್ಸ್ ಅಲ್ಲ? ಯಾ, 2 months baby.
ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಒಂದು ನಿಮಿಷ ಒಂದಿಲ್ಲಿದೆ, ಇನ್ನೊಂದು ಕಟ್ಟು ಸಾಕು. ಎಲ್ಲ ಹೇಳ್ಕೊಟ್ಟು ಮಾಡ್ತಿ ಯಾರು ಇದ್ರ ಮೇಲೆ ಕೈ ಕಟ್ಟತ್ನಾ?
ನೋಡಿ ಫ್ರೆಂಡ್ಸ್, ರಾಖಿ ಕಟ್ದಂಗೆ ಕಟ್ತಾಳೆ ಚಿಟ್ಟು. ಇನ್ನು
ಚಿನ್ನು ಮರಿ ಜೋ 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 ಪುಟಾಣಿ ಜೋ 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 ಚಿನ್ನು ಇಲ್ಲಪ್ಪ ಸದ್ಯ ಬೆಳಗ್ಗೆ ಎಲ್ಲ ರಶ್ ರಶ್ ಅಲ್ಲಿ.
ಹರ್ಷ ಇದ್ಲಲ್ಲ, ಹರ್ಷ ಕೇಳೋಣ.
ಮರಿ ಜೋ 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 ಚಿನ್ನಾರಿ ಮರಿ ಜೋ ಜೋ ಜೋ. ಮತ್ತೆ ಚಿಟ್ಟದು ಇದು ಮೊದಲನೇ ಮಂಗಳಗೌರಿ, ನಿಂದ ಎರಡನೇದು.
ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಈ ದಿನದ ಮಂಗಳಗೌರಿ ವ್ಲಾಗ್. ಸಿಂಪಲ್ ಆಗಿ ಗೌರಿ ಕೂರಿಸಿದ್ದೆ. ಆ್ಯಂಡ್ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲೂ ಕುಂಕುಮ ಇಸ್ಕೊಂಡು ಬಂದು ಇವಾಗ ಟೈಮ್ 10 ಗಂಟೆ ಆಗಿದೆ. ಊಟನೂ ಮುಗ್ದಿದೆ. ಅಂದರೆ ನಾವು ಗೌರಿನ ಇವತ್ತು ತೆಗೆಯೋದಿಲ್ಲ, ನಾಳೆ ಬೆಳಗ್ಗೆ ಎದ್ದು ಸಡ್ಲಿಸ್ಬಿಟ್ಟು ತೆಗಿತೀವಿ. ಸೊ ಕೆಲವರು ಇವತ್ತು ಸಡ್ಲಿಸ್ತಾರೆ, ಕೆಲವ್ರು ನಾಳೆ ಸಡ್ಲಿಸ್ತಾರೆ, ಡಿಪೆಂಡ್ಸ್ ಅವ್ರವ್ರ ಕಡೆ ಹೆಂಗೆ ಮಾಡ್ತಾರೋ ಹಾಗೆ. ಸೊ ನಮ್ಮ ಯಜಮಾನ್ರ ಮನೆ ಕಡೆ ನಾಳೆ ಅಂದರೆ ಬುಧವಾರ ದೇವ್ರನ್ನ ಸಡ್ಲಿಸ್ಬಿಟ್ಟು ತೆಗೆಯೋ ಒಂದು ಪ್ರೊಸೀಜರ್. ಸೊ I hope ನಿಮ್ಮೆಲ್ಲರಿಗೂ ಈ ದಿನದ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ hit like, share, comment and subscribe. ಯಾರ್ಯಾರೆಲ್ಲ ನೀವು ಮಂಗಳಗೌರಿ ವ್ರತ ಮಾಡ್ತೀರಾ ಕಾಮೆಂಟ್ ಮಾಡಿ ತಿಳಿಸಿ, ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. Thank you so much for watching. ಧನ್ಯವಾದಗಳು.